ಲಾ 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 ಲಾ.
ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಕರ್ನಾಟಕದಲ್ಲ, ಆಲ್ಮೋಸ್ಟ್ ಅಲ್ಲಿ ಇಂಡಿಯಾದಲ್ಲೇ ಟ್ರೆಂಡ್ ಆಗ್ತಾ ಇದೆ ಸೌಜನ್ಯ ಅವರ ಕೇಸು. ಗೊತ್ತೇ ಇರುತ್ತೆ ಯಾವ ಮಟ್ಟಕ್ಕೆ ಈ ಕೇಸು ಹಲ್ಚಲ್ ಮಾಡ್ತಾ ಇದೆ, ಟ್ರೆಂಡ್ ಆಗ್ತಾ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗ್ತಾ ಇದೆ ಅಂತ. ಯಾಕಂದ್ರೆ ನೋಡಿ, ಒಂದು AL video ಬರುತ್ತೆ ಸಮೀರ್ ಅವರ ಚಾನಲ್ ಇಂದ. ಒಂದು ವಿಡಿಯೋ ಬಂದ್ಮೇಲೆ ಅದಾದ್ಮೇಲೆ ಟ್ರೆಂಡ್ ಆಗುತ್ತೆ. ಯಾವ ಮಟ್ಟಕ್ಕಂದ್ರೆ ಕರ್ನಾಟಕ ಗೌರ್ಮೆಂಟ್ ಇಳಿದು ಬಂದು SIT set ಮಾಡುತ್ತೆ ಆ ಕೇಸ್ಗೋಸ್ಕರ. ಆ ರೀತಿ ಆಗಿರುತ್ತೆ. ಇಷ್ಟು ದಿನಗಳ ಕಾಲ ಬೇರೆ ಒಂದು ವಿಷಯಗಳಲ್ಲಿ ಅವರು ಧರ್ಮಸ್ಥಳ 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 ಅಂತ ವಿಷಯ ತಗೊಂಡಾಗ ಈಗ ಮಾತ್ರ ಒಂದು ವಿಡಿಯೋ ಮಾಡಿದ್ದಾರೆ, ನಾನು ಧರ್ಮಸ್ಥಳ ವಿರೋಧಿ ಎಲ್ಲ, ಧರ್ಮಸ್ಥಳಕ್ಕೆ ದೇವಸ್ಥಾನಕ್ಕೆ ಹೋಗಿ ಮಂಜುನಾಥ ದೇವಸ್ಥಾನ ಪ್ರಾರ್ಥನೆ ಮಾಡ್ಕೊಳ್ಳಿ, ದೇವಸ್ಥಾನಕ್ಕೆ ಹೋಗ್ಬೇಡಿ ಅಂತ ಎಲ್ಲೂ ಹೇಳಿಲ್ಲ. ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನ ದರ್ಶನ ಮಾಡ್ಕೊಳ್ಳಿ, ಧರ್ಮಸ್ಥಳಕ್ಕೆ ಹೋಗಿ ಧರ್ಮಸ್ಥಳ ಒಳ್ಳೆ ಸ್ಥಳ ಅಂತ ಹೇಳ್ತಾ ಇದ್ದಾರೆ, ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಕಾರಣ ಏನ್ ಗೊತ್ತಾ? ರೀಸೆಂಟ್ ಆಗಿ ಕಿರಿಕ್ ಕೀರ್ತಿ ಅವರ ಒಂದು ವಿಡಿಯೋ ಬರುತ್ತೆ. ಆ ವಿಡಿಯೋದಲ್ಲಿ ಅವರು ಕ್ಲಿಯರ್ ಕಟ್ ಆಗಿ ಹೇಳ್ತಾರೆ. ಕಾರಣ ಏನಂತ ಗೊತ್ತಾ? ಅಜ್ಮೀರಲ್ಲಿ 250 ಜನಗಳ ಮೇಲೆ ಅತ್ಯಾಚಾರ ಆಗಿತ್ತು, ಅದ್ರ ಬಗ್ಗೆ ತುಟಿ ಬಿಸ್ತಾ ಇಲ್ಲ ಸಮೀರ್ ಅವರು ಅಂತ. ಅದಾದ್ಮೇಲೆ ಇಷ್ಟೆಲ್ಲ ಬರುತ್ತೆ. ಒಂದೇ ಒಂದು ಪ್ರಶ್ನೆ ಏನ್ ಗೊತ್ತಾ? ಆ ಅಜ್ಮೀರ್ ದರ್ಗಾದಲ್ಲಿ ಇಷ್ಟು ದಿನಗಳ ಇದು 2023ರಲ್ಲಿ ಆದ ಘಟನೆಗಳ ಬಗ್ಗೆ ಒಂದ್ಸಲನೂ ಸಮೀರ್ ಅವ್ರ ವಿಡಿಯೋ ಬಂದಿರಲಿಲ್ಲ. ಯಾವಾಗಾದ್ರೆ ಕಿರಿಕ್ ಕೀರ್ತಿ ಅವರು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಏನ್ ಸೃಷ್ಟಿ ಮಾಡಿ ವಿಡಿಯೋ ಬಿಡ್ತಾರೋ ಆವಾಗ ಅವರ ಬಾಯಲ್ಲಿ ಬರುತ್ತೆ. ಎಲ್ಲರಿಗಿದ್ದಿದ್ದು ಒಂದೇ ಡೌಟ್, ಏನ್ ಗೊತ್ತಾ? ನೀವು ಧರ್ಮಸ್ಥಳ ಬಗ್ಗೆ ವಿಡಿಯೋ ಮಾಡ್ತೀರಾ, ಅಲ್ಲಿ ತಪ್ಪು ನಡೆದಿದೆ, ತಪ್ಪು ನಡೆದಿದೆ, ತಪ್ಪಾಗಿದ್ರೆ ಅದಕ್ಕೆ ನ್ಯಾಯ ಕೊಡ್ಸಕ್ ನ್ಯಾಯಾಲಯ ಇದೆ, ಸರ್ಕಾರ ಇದೆಲ್ಲ ಇದೆ, ಬಟ್ ನೀವು ಮಾಡ್ತಾ ಇದ್ದಿದ್ದು ಸರಿನೇ. ಆದ್ರೆ ನೀವು ಕೇವಲ ಧರ್ಮಸ್ಥಳ ಬಗ್ಗೆ, ಧರ್ಮದ ಬಗ್ಗೆ ಮಾತ್ರ ಹೀಗೆ ಯಾಕೆ ಮಾಡ್ತಾ ಇದ್ದೀರಾ? ನಿಮ್ಮ ಒಂದು ದರ್ಗಾದಲ್ಲಿ, ನಿಮ್ಮ ಒಂದು ಇದರಲ್ಲಿ ತುಂಬಾ ಅನಾಚಾರಗಳು ನಡೆದಿವೆ, ಅದ್ರ ಬಗ್ಗೆ ಯಾಕೆ ವಿಡಿಯೋ ಮಾಡಂತ ತುಂಬಾ ಜನ ಕೇಳಿದ್ರು, ಮಾಡಿದ್ರು. ಆದ್ರೆ ಅದ್ರ ಬಗ್ಗೆ ಎಲ್ಲೂ ತುಟಿ ಬಿಚ್ಚಿರ್ಲಿಲ್ಲ. ಈಗ ಅವರೇ ಹೇಳ್ತಾ ಇದಾರೆ, ಹೌದು 2023ರ ಘಟನೆ ಆಗಿತ್ತು, ಅದ್ರ ಬಗ್ಗೆ ಶಿಕ್ಷೆ ಆಗಿದೆ, ಈಗಾಗಿದೆ, ನಾನು ಧರ್ಮಸ್ಥಳಕ್ಕೆ ಹೋಗಿನಿ, ಹಿಂದೂ ವೇಷದಲ್ಲಿ ಅಂದ್ರೆ ಪಂಚೆ ಶರ್ಟ್ ಉಟ್ಕೊಂಡು ದೇವಸ್ಥಾನಕ್ಕೆ ಹೋಗಿನಿ, ದೇವಸ್ಥಾನ ಹತ್ರ ಬೇಡ್ಕೊಂಡಿದ್ದೀನಿ, ಹಾಗೆ ಹೀಗೆ ಅಂತ. ಯಾಕಂದ್ರೆ ಇಷ್ಟು ದಿನಗಳ ಕಾಲ ಈ ಬುದ್ಧಿ ಎಲ್ಲಿ ಹೋಗಿತ್ತಪ್ಪ ಸಮೀರ್ ಅವರ ಅಂತ ತುಂಬಾ ಜನ ಕೇಳೋರಿದ್ದಾರೆ. ಯಾಕೆ ಅಂದ್ರೆ ನೀವು ಧರ್ಮಸ್ಥಳ ಬಗ್ಗೆ ಧ್ವನಿ ಎತ್ತಾ ಇದ್ರ, ಸೌಜನ್ಯ ಬಗ್ಗೆ ನ್ಯಾಯ ಬೇಕಾದಿದ್ರ, ಅದು ಯಾವುದೇ ಸಂಶಯವಿಲ್ಲ. ಅವೆಲ್ಲ ಹೋರಾಟಗಾರರಿಗೂ ನಾವು ಕೂಡ ಆ ಹೆಣ್ಣಿಗೆ ನ್ಯಾಯ ಸಿಗ್ಲಿ ಅಂತ ನಾವು ಹೋರಾಡ್ತಾ ಇದ್ದೀವಿ. ಆದ್ರೆ ನೀವು ಕೇವಲ ಧರ್ಮಸ್ಥಳನ ಟಾರ್ಗೆಟ್ ಮಾಡಿ, ನೀವು ಇದಕ್ಕಿಂತ ಹಿಂದಿನ ವಿಡಿಯೋಗಳು ಗಮನಿಸಿ ನೋಡಿದಾಗ ಅವ್ರು ಎಲ್ಲೂ ಧರ್ಮಸ್ಥಳಕ್ಕೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಅಂತ ಹೇಳಿಲ್ಲ. ಅವ್ರು ಹೇಳೋ ಒಂದು ಮಾಹಿತಿ ಪ್ರಕಾರ ಯಾವ ರೀತಿ ಇತ್ತಂದ್ರೆ, ಇನ್ಮೇಲೆ ಆ ದೇವಸ್ಥಾನಕ್ಕೆ ಹೋಗ್ಬೇಡಿ, ಅಲ್ಲಿ ದೇವರೇ ಇಲ್ಲ ಅನ್ನೋ ರೀತಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು. ಕಿರಿಕ್ ಕೀರ್ತಿ ಅವ್ರು ಯಾವಾಗಾದ್ರೂ ಆ ವಿಡಿಯೋ ಮಾಡಿ ಎಲ್ಲ ಅದೇ ರೀತಿ ಸೃಷ್ಟಿ ಮಾಡಿ ವಿಡಿಯೋ ಬಿಡ್ತಾರೋ ಆವಾಗ ಅವ್ರು ಹೇಳ್ತಾರೆ ದೇವಸ್ಥಾನಕ್ಕೆ ಹೋಗಿ ನಾನು ದೇವಸ್ಥಾನದ ಮೇಲೆ ಯಾವುದೇ ವಿರೋಧ ಇಲ್ಲ ಅಂತ ಈಗ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಈ ಸ್ಟೇಟ್ಮೆಂಟ್ ಇದಕ್ಕಿಂತ ಮುಂಚೆನೆ ಕೊಟ್ಟಿದ್ರೆ ನಿಮ್ಮ ಪರವಾಗಿ ಇನ್ನಷ್ಟು ಜನ ನಿಲ್ತಾ ಇದ್ರು. ಆದ್ರೆ ನೀವು ಈಗ ಅದೇನು ಹೇಳ್ತಾರಲ್ಲ ಗಾದೆ ಮಾತರ ಎಲ್ಲ ಮುಗಿದ ಮೇಲೆ ಆ ರೀತಿ ಹೇಳ್ತಾ ಇದ್ರೆ ಈಗ.
ಅಂತ ತುಂಬಾ ಜನ ಗೊತ್ತಾ ಇದ್ರೆ. ಒಂದೇ ಒಂದು ಹಲವಾರು ಈಗ ಸೌಜನ್ಯ ಬಗ್ಗೆ ನ್ಯಾಯ ಸಿಗಬಾರ್ದು ಅಂತ ಇಲ್ಲಿ ಯಾರು ಇಲ್ಲ, ಎಲ್ಲರಿಗೂ ಇರೋದು ನ್ಯಾಯ ಸಿಗ್ಬೇಕಂತಾನೆ. ಯಾಕಂದ್ರೆ ಕೆಲವ್ರು ಹೇಳ್ತಾರ ಯೂಟ್ಯೂಬರ್ಸು, ಕೆಲವು 3 ಜನ ಇದ್ದಾರೆ ಅವರು, ಏನಕ್ಕಂದ್ರೆ ನಮ್ಮ ಹತ್ರ ರಾಶಿ ರಾಶಿ ಸಾಕ್ಷಿಗಳಿದಾವೆ, ರಾಶಿ ರಾಶಿ ಎಲ್ಲ ಡಾಕ್ಯುಮೆಂಟ್ಸ್ ಇದಾವೆ. ಡಾಕ್ಯುಮೆಂಟ್ಸ್ಗಳು ಸಾಕ್ಷಿಗಳಿದ್ರೆ ಹೋಗಿ ಡೈರೆಕ್ಟ್ ಆಗಿ ಕೋರ್ಟ್ಗೆ ಕೊಡ್ಬೋದಲ್ಲ ಗುರು, ಇಟ್ಕೊಂಡು ಯಾಕೆ ಮನೆಗೆ ಕುಂತಿದ್ರ ಅಂತ ತುಂಬಾ ಅನುಮಾನಗಳು ಬರ್ತಾ ಇದೆ. SIT ರಚನೆ ಆಗಿದೆ. SIT ರಚನೆ ಆದ್ಮೇಲೆ ತುಂಬಾ ಆರೋಪಗಳಿಗೆ ಉತ್ತರ ಸಿಗುತ್ತೆ. ಆದ್ರೆ ಅಜ್ಮೀರ್ ದರ್ಗಾ ಬಗ್ಗೆ ಆದ ಘಟನೆ ಬಗ್ಗೆ ಅವರು ವಿಡಿಯೋ ಮಾಡಿರ್ಲಿಲ್ಲ. ಕಾರಣ ಏನಂತ ನಮಗೂ ಗೊತ್ತಿಲ್ಲ, ನಿಮ್ಗೂ ಗೊತ್ತಿರುತ್ತೆ ಅನ್ನೋ ಕಮೆಂಟ್ ಮಾಡಿ ಗೊತ್ತಿದ್ರೆ. ಈಗ ಕಿರಿಕ್ ಕೀರ್ತಿ ಅವ್ರು ಯಾವಾಗಾದ್ರೆ ವಿಡಿಯೋ ಮಾಡ್ತಾರೋ ಆವಾಗ ಇವರು ವಿಡಿಯೋ ಮಾಡ್ತಾರೆ ನೋಡಿ. ಯಾಕಂದ್ರೆ ಅದ್ರ ಬಗ್ಗೆ ಹೇಳಲು, ಧರ್ಮಸ್ಥಳದ ಬಗ್ಗೆ ದೇವಸ್ಥಾನಕ್ಕೆ ಹೋಗಿ ಅಂತ ಹೇಳಲು ಅದು ಸಮೀರ್ ಬಾಯಲ್ಲಿ ಬಂದಿದೆ ನೋಡಿ, ಅದೇ ಕಿರಿಕ್ ಕೀರ್ತಿನೇ ಬರ್ಬೇಕಾಗಿತ್ತು. ಆ ರೀತಿ ಮಾಡಿದಾರೆ ಅಂತ ಹೇಳ್ಬೋದು. ಇದ್ರ ಬಗ್ಗೆ ತುಂಬಾ ವೈರಲ್ ಆಗ್ತಿದೆ, ಪಾಸಿಟಿವ್ ನೆಗೆಟಿವ್ ಟೂ ಸೈಡ್ ಬರ್ತಾ ಇದೆ. ಯಾಕಂದ್ರೆ ಸುಮಾರು ಜನ ಸಮೀರ್ ಸಪೋರ್ಟ್ ಮಾಡ್ತಾರೆ, ಸುಮಾರು ಜನ ಕಿರಿಕ್ ಕೀರ್ತಿ ಸಪೋರ್ಟ್ ಮಾಡ್ತಾರೆ. ಮತ್ತೆ ನಿಮ್ಮ ಸಪೋರ್ಟ್ ಯಾರಿಗಂತ ನೀವು ಕಮೆಂಟ್ ಮಾಡಿ. ಒಂದಂತೂ ಸತ್ಯ, ಇಂಥ ವಿಡಿಯೋಗಳು ಬೇಕು. ಯಾಕಂದ್ರೆ ಸುಮಾರಾಗಿ 90% ನೆಗೆಟಿವ್ ಒನ್ ವೇಲ್ ಹೋಗ್ತಿರೋ ಧರ್ಮಸ್ಥಳದ ಬಗ್ಗೆ ಈಗ ಸಮೀರ್ ಬಾಯ್ಲನ್ನ ದೇವಸ್ಥಾನಕ್ಕೆ ಹೋಗಿ ಧರ್ಮಸ್ಥಳಕ್ಕೆ ಹೋಗಿ ಅಂತ ಬಂದಿದೆ ನೋಡಿ, ಅದಕ್ಕೆ ಕಿರಿಕ್ ಕೀರ್ತಿನೇ ಬರ್ಬೇಕಾಯ್ತಾ ಅಂತ ಅನಿಸ್ತಾ ಇದೆ. ಖಂಡಿತವಾಗ್ಲೂ ಒಂದಂತೂ ಸತ್ಯ, ಈ ಕೇವಲ AL ವಿಡಿಯೋಗಳು, ಯೂಟ್ಯೂಬರ್ಸ್ ವಿಡಿಯೋಗಳು ನೋಡಿ ನಂಬಕ್ ಹೋಗ್ಬೇಡಿ ಇಷ್ಟನೇ. ಏನ್ ಗೊತ್ತಾ, ಅವ್ರಿಗೆ ಯಾವ್ದೋ ಒಂದು ಮಾಹಿತಿ ಕೊಟ್ಟಿರ್ತಾರೆ, ಅದನ್ನ ಇಟ್ಕೊಂಡು ಮಾಡ್ತಾರೆ, ಕೊನೆಗೆ ವಿಡಿಯೋನೇ ಡಿಲೀಟ್ ಆಗುತ್ತೆ. ನೀವು ಯಾಕೆ ವಿಡಿಯೋ ಡಿಲೀಟ್ ಮಾಡಿಸ್ತೀರಾ ಅಂತ ಪ್ರಶ್ನೆಗಳು ಬರ್ತವೆ. ಅದರಲ್ಲಿ ಸತ್ಯ ಸತ್ಯಗಳಿದ್ರೆ ತಾನೇ ವಿಡಿಯೋ ಇರೋದ್ರಲ್ಲಿ. ನಿಮ್ಮ ಹತ್ರ ಅಷ್ಟೇ ಡಾಕ್ಯುಮೆಂಟ್ಗಳು, ಅಷ್ಟೇ ಒಂದು ಸ್ಟೋರಿಗಳು, ಅಷ್ಟೇ ಒಂದು ಇದಿದ್ರೆ ಹೋಗಿ ಡೈರೆಕ್ಟ್ ನ್ಯಾಯಾಲಯಕ್ಕೆ ಕೊಡಿ. ಈಗ SIT ರಚನೆ ಆಗಿದೆ, ಅವ್ರಿಗೂ ಕೊಡಿ. ಈಗ SIT ರಚನೆ ಆಗಿದೆಯಲ್ಲ, ಅದ್ರ ಬಗ್ಗೆ ಸೌಜನ್ಯ ಕೇಸ್ ಬಗ್ಗೆ ಆಕ್ಚುಲಿ ಅಲ್ಲಿ 1000 ಹೆಣಗಳನ್ನು ಹೂಳಲಾಗಿದೆ, ನಾನೇ ಹೂತಿದ್ದು ಅಂತ ಸ್ಟೇಟ್ಮೆಂಟ್ ಕೊಡ್ತಾರಲ್ಲ ಅವ್ರು, ಅದ್ರ ಬಗ್ಗೆನೇ SIT ರಚನೆ ಆಗಿರೋದು ಅಂತ ಅನಿಸ್ತಾ ಇದೆ. ಇಲ್ಲಿ ಏನ್ ಗೊತ್ತಾ, ಇಷ್ಟು ದಿನಗಳ ಕಾಲ ನಡೆದಿದ್ದ ಕೇಸುಗಳು, ಆಚಾರಗಳು, ಲಾಯರ್ಗಳು, ನ್ಯಾಯಾಲಯಗಳು, ಇವ್ರು ಯಾವ ರೀತಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಕೆಲವ್ರು ಅಂದ್ರೆ, ನ್ಯಾಯಾಲಯಕ್ಕೆ ಹೋದ್ರೆ ನ್ಯಾಯ ಸಿಗಲ್ಲಂತೆ, ಇವ್ರು ಹೇಳಿದ್ದೇ ಸತ್ಯ, ಇವ್ರ ಪ್ರಕಾರನೇ ಶಿಕ್ಷೆ ಕೊಡ್ಬೇಕು, ಆ ರೀತಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಒಂದಂತೂ ಸತ್ಯ, ಸತ್ಯ ಹೊರಬರು ಬಹಳ ದಿನಗಳಿಲ್ಲ ಗುರು, ಸ್ವಲ್ಪದಲ್ಲೇ ಬರುತ್ತೆ. ಇಲ್ಲಿ ಯಾರಿಗೂ ಯಾರನ್ನು ಅವ್ರನ್ನ ಅಪ್ಲೋಸ್ ಮಾಡ್ಬೇಕು, ಇನ್ನೊಂದು ಮಾಡ್ಬೇಕು, ಇದು ಮಾಡ್ಬೇಕಂತ ನೋಡ್ತಾ ಇಲ್ಲ. ಕೇವಲ ಆಹಾಪೋಹಗಳಿಗೆ ನಂಬಕ್ ಹೋಗ್ಬೇಡಿ, ಇಷ್ಟನೇ ಹೇಳ್ತಿರೋದು. ಆ ಕಾರಣಕ್ಕೇನೆ ಒಂದೊಂದು ಸತ್ಯ, ಸಮೀರ್ ಬಾಯಲ್ಲಿ ಈ ಮಾತುಗಳು ಮುಂಚೆನೆ ಬಂದಿದ್ರೆ ಇನ್ನೂ ಫ್ಯಾನ್ಸ್ ಜಾಸ್ತಿ ಆಗ್ತಾ ಇದ್ರ ಅಂತ ಅನಿಸ್ತಾ ಇದೆ. ಇವಾಗ ಯಾರೋ ಹೇಳಿದ್ಮೇಲೆ ನೀವು ತಗೊಂಬಂದು ಹೇಳ್ತಾ ಇದ್ರೆ ನೋಡಿ, ಇದು ಸರಿ ಇಲ್ಲ.
ನೀವು ಆ್ಯಂಟಿ ಹಿಂದೂ ನಾನು ಅಲ್ಲ ಅಂತ ಹೇಳ್ತೀರಾ, ಅದು ನಾವು ಒಪ್ಕೊಳಕ್ಕೆ ಈಗ ಯಾರೋ ಹೇಳಿದ್ಮೇಲೆ, ಕಿವಿ ಹೇಳಿದ್ಮೇಲೆ ನಾನು ಬಂದು ಆ್ಯಂಟಿ ಹಿಂದೂ ಅಂತೆಲ್ಲ ಹೇಳ್ತಿರಲ್ಲ, ಇದು ಸರಿ ಇಲ್ಲ. ಇದಕ್ಕಿಂತ ಮುಂಚೆನೆ ನೀವು ಹೇಳಿದ್ರೆ, ಇದಕ್ಕಿಂತ ಹಿಂದೆ ವಿಡಿಯೋಗಳೆಲ್ಲ ಧರ್ಮಸ್ಥಳ ಹಾಗಾಗಿದೆ, ಅಲ್ಲಿ ದೇವರೇ ಇಲ್ಲ, ಅಲ್ಲಿ ಆಗಿಲ್ಲ, ಇದೇನಿಲ್ಲ ಅಂತೆಲ್ಲ ಹೇಳ್ತಾ ಇದ್ರಲ್ಲ, ಅಲ್ಲಿರುವ ಒಂದು ನಕಲಿ ದೇವಮಾನವ ಅಂತೆಲ್ಲ ಹೇಳ್ತಾರೆ. ಅವರ ಒಂದು ಅವ್ರ ಬಗ್ಗೆನೇ ಅವ್ರದ್ದು ಕತೆಗಳಿದಾವೆ, ಸ್ಟೋರಿಗಳಿದಾವೆ, ಸ್ಟೇಟ್ಮೆಂಟ್ಗಳಿದಾವೆ, ದಾಖಲೆಗಳಿದಾವೆ, ರಾಶಿ ರಾಶಿ ಇದಾವೆ ಅಂತ ಹೇಳೋರು ಡೈರೆಕ್ಟಾಗಿ ನ್ಯಾಯಾಲಯ ಕೊಟ್ಬಿಟ್ರೆ ಇಂಥವೆಲ್ಲ ಆಗೋದೇ ಇಲ್ಲ ಅಂತ ಅನಿಸ್ತಾ ಇದೆ. ಬಟ್ ಇದು ಕೇವಲ ಹೈಲೈಟ್ ಮಾಡೋಕ್ಕೆ, ಆ ಸ್ಥಳನ, ಆ ಪ್ಲೇಸ್ನ ಹೈಲೈಟ್ ಮಾಡೋಕ್ಕೆ ಮಾತ್ರ ಮಾಡ್ತಾ ಇದಾರೆ ಅಂತ ಅನಿಸ್ತಾ ಇತ್ತು. ಹೊಸದಾಗಿ ಹೀಗಾಗಿ ಕಿರಿಕೀರ್ತರ ದಯದಿಂದ ಸಮೀರ್ ಅವರು ಅಜ್ಮೀರ್ ದರ್ಗಾ ಬಗ್ಗೆ ಆಗಲಿ, ಧರ್ಮಸ್ಥಳದ ಬಗ್ಗೆ ಆಗಲಿ ಒಂದು ಸ್ವಲ್ಪ ಪಾಸಿಟಿವ್ ಮಾತಾಡಿದಾರೆ ಗುರು. ಇದು ಹೇಗೆ ಮುಂದುವರಿಲಿ ಅಂತೆಲ್ಲ ಮಾತಾಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.